BharatRatna Sir M Visvesvaraya ಅವರಿಗೆ, ಸರ್ ಎಂ ವಿಶ್ವೇಶ್ವರಯ್ಯ ಅವರಿಗೆ, ಸರ್ ಎಂ ವಿಶ್ವೇಶ್ವರಯ್ಯ ಅವರಿಗೆ ಅಮರವಾಗಲಿ, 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 ಅಮರವಾಗಲಿ. BharatRatna Sir M Visvesvaraya ಅವರಿಗೆ.
ಮೇಲಿಡಿ ಸರ್, ಮಾತಾಡಿ ಸರ್.
ನಮ್ಮ ನಾಡು ದೇಶ ಕಂಡಂತಹ ಮಹಾನ್ ಇಂಜಿನಿಯರ್ ಏನು ಮೋಕ್ಷಗುಂಡಂ ವಿಶ್ವೇಶ್ವರ ಇದ್ದಾರೆ, ಅವರು ಹುಟ್ಟಿದ ದಿನವನ್ನ ನಮ್ಮ ಸರ್ಕಾರ ಇಂಜಿನಿಯರ್ ದಿನಾಚರಣೆ ಅಂತ ಆಚರಣೆಯನ್ನು ಮಾಡ್ತಾರೆ. ನಿಜಕ್ಕೂ ನಾವು ಕಂಡ ಅತ್ಯದ್ಭುತ ಇಂಜಿನಿಯರ್ಗಳಲ್ಲಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಒಬ್ಬರು. ಏನು ನಮ್ಮ ಮೈಸೂರು ಸಂಸ್ಥಾನದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಾಲವನ್ನು ಆಳ್ತಿದ್ದಂಥ ಸಮಯದಲ್ಲಿ, ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟುವಂಥ ಸಮಯದಲ್ಲಿ ವಿಶ್ವೇಶ್ವರಯ್ಯ ಅವರು ಬಂದು ಬಹಳ ಅದ್ಭುತವಾಗಿ ನಿರ್ಮಾಣದ ಕಾರ್ಯವನ್ನು ಕೈಗೊಂಡ್ರು. ಅದಕ್ಕೂ ಮುಂಚೆ ಅವರು ಬಾಂಬೆನಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ಅವರ ಒಳ್ಳೆಯತನ, ಶಿಸ್ತು, ಪ್ರಾಮಾಣಿಕತೆಯನ್ನು ಕಂಡಂತ ನಾಲ್ವಡಿ ಅವರು ನಮ್ಮ ಮೈಸೂರಿನ ಕನ್ನಂಬಾಡಿ ಕಟ್ಟೆ ಬಂದ್ರೆ ಅವರು ಬಹಳ ಅಚ್ಚುಕಟ್ಟಾಗಿ ಕಟ್ತಾರೆ ಅಂತ ಕರ್ಕೊಂಡ್ಬಂದ್ರು. ಅವರು ಇದಾಗಿ ಕಟ್ಟಿದಂತಹ ಏನು ನಮ್ಮ ಕನ್ನಂಬಾಡಿ ಕಟ್ಟೆ ನೂರು ವರ್ಷ ಆದ್ರೂ ಸಹ ಬಹಳ ಸೊಗಸಾಗಿ ಕಟ್ಟಿದ್ದಾರೆ. ಮತ್ತೆ ಅವರು ಓದೋ ಸಮಯದಲ್ಲಿ ಬೀದಿ ದೀಪದಲ್ಲಿ ಓದಿ ನಾವು ಅವರು ಓದಿದ್ದನ್ನ ಕೇಳ್ಪಟ್ಟಿದ್ದೀವಿ. ಹಾಗೆ ಅವರು ಇಂಜಿನಿಯರ್ ಸಮಯದಲ್ಲಿ ಏನು ಅವರು ಏನು ಇಂಜಿನಿಯರ್ ಕೆಲಸ ಮಾಡಕ್ಕೆ ಮಾತ್ರ ಅವರು ಕ್ಯಾಂಡಲ್ ಅನ್ನ ಬಳಸ್ತಾ ಇದ್ರಂತೆ, ಬೇರೆ ಟೈಮಲ್ಲಿ ಆಫ್ ಮಾಡ್ಬಿಟ್ಟು ಬೇರೆ ಇದು ಮಾಡ್ತಾ ಇದ್ರಂತೆ.